Hello guys, India versus Bangla ಪಂದ್ಯ ಈಗ ಮುಕ್ತಾಯವಾಗಿದೆ. ಇನ್ನು ವಿರಾಟ್ ತರ್ಲೆ ಇದೀಗ ಎಲ್ಲೆಡೆ ಇದು ವೈರಲ್ ಆಗಿದೆ. ಬಟ್ ಏನಾಯಿತು ಪಂದ್ಯದ ಮಧ್ಯೆ ಅಂತ ಹೇಳೋದಾದರೆ, ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಗೆದ್ದು ಸೆಮಿಫೈನಲ್ಗೆ ಆಲ್ಮೋಸ್ಟ್ ಈಗ ಎಂಟ್ರಿ ಆಗಿದೆ ಅಂತ ಹೇಳ್ಬೋದು. ಬಟ್ ಈ ಒಂದು ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಮಾಡಿದ ಈ ಒಂದು ತರಲೆ ಈಗ ಎಲ್ಲೆಡೆ ವೈರಲ್ ಆಗಿದೆ. ಏನು ಮಾಡಿದ್ರು ಅಂತ ಕೇಳೋದಾದರೆ ನೋಡ್ಬೋದು. ನಮ್ಮ ಟೀಮ್ ಇಂಡಿಯಾ ಈಗ ಅಕ್ಷರ್ ಪಟೇಲ್ ಅವರು ಬಾಲಿಂಗ್ ಮಾಡ್ತಾಯಿದ್ರು. ಅದು ಹದಿಮೂರನೇ ಓವರ್ ಅಂತಲೇ ಹೇಳ್ಬೋದು. ಈ ಒಂದು ಓವರ್ನಲ್ಲಿ ಮೊಹಮ್ಮದುಲ್ಲಾ ಅವರು ಒಂದು ಸಿಕ್ಸ್ ಕೂಡ ಬಾರಿಸ್ತಾರೆ. ಆ ಒಂದು ಸಿಕ್ಸ್ ಈಗ ಸ್ಟೇಜ್ನ ಕೆಳಗಡೆ ಹೋಗಿ ಬೀಳುತ್ತೆ. ಈ ಒಂದು ಕೆಳಗಡೆ ಬಿದ್ದ ಚೆಂಡನ್ನು ಇದೀಗ ನಮ್ಮ ಕಿಂಗ್ ಕೊಹ್ಲಿ ಅವರು ಯಾವ ಥರ ಇಲ್ಲಿ ಹುಡುಕ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಬಟ್ ಸಿಕ್ಕಾಪಟ್ಟೆ ಈ ಒಂದು ವಿಡಿಯೋ ಈಗ ಎಲ್ಲ ಕಡೆನೂ ವೈರಲ್ ಆಗ್ತಿದೆ. ಬಟ್ ನಮ್ಮ ಚಾನಲ್ ನಾವು ಕೂಡ ಇದೀಗ ವಿಡಿಯೋ ಮಾಡಿದ್ದೇವೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಫೇಸ್ಬುಕ್ಕಲ್ಲಿ ನೋಡ್ತೀರಂದರೆ ಅಲ್ಲಿನೂ ಕೂಡ ಫಾಲೋ ಮಾಡ್ತಾ ಬನ್ನಿ. ನೀವು ಇದುವರೆಗೂ ನಮ್ಮ ಚಾನಲ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೂಡ ಕೊಡಿ. Thank you.